ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ರಾಧಾಕೃಷ್ಣ ಆನೆಗುಂದಿ. ಕರಾವಳಿಯ ಅಡಿಕೆ ಬೆಳೆಗಾರರು ಆತಂಕದಲ್ಲಿದ್ದಾರೆ. ಕೇವಲ ಕರಾವಳಿ ಮಾತ್ರವಲ್ಲ, ಮಲೆನಾಡು ಭಾಗದಲ್ಲೂ ಕೂಡ ಅಡಿಕೆ ಬೆಳೆಗಾರರು ತೀವ್ರ ಆತಂಕವನ್ನು ಎದುರಿಸುತ್ತಿದ್ದಾರೆ. ಮಟ್ಟಿಗೆ ನೋಡುವುದಾದರೆ ಅಡಿಕೆ ಧಾರಣೆ ಚೆನ್ನಾಗಿದೆ, ಆದರೆ ಅಡಿಕೆಯ ಕೃಷಿಗೆ ಇನ್ನಿಲ್ಲದಂತೆ ಒಂದಲ್ಲ ಒಂದು ರೋಗಗಳು ಬಾಧಿಸ್ತಾನೆ ಇದ್ದಾವೆ. ಅಡಿಕೆ ಹಳದಿ ರೋಗ ಇರಬಹುದು, ಎಲೆಚುಕ್ಕಿ ರೋಗ ಇರಬಹುದು, ಹೀಗೆ ವಿವಿಧ ರೋಗಗಳು ಅಡಿಕೆ ಕೃಷಿಕರನ್ನ ಕಂಗಾಲು ಮಾಡಿದೆ. ಅದೆಷ್ಟರ ಮಟ್ಟಿಗೆ ಅಂದರೆ ಅಡಿಕೆ ಕೃಷಿಕರು ಮುಂದೇನು ಅನ್ನುವ ಆತಂಕದಲ್ಲಿದ್ದಾರೆ. ಸರ್ಕಾರದ ಕಡೆಯಿಂದ ಇದಕ್ಕೆ ಪರಿಹಾರ ಸಿಗಬಹುದೇ ಅನ್ನುವ ನಿರೀಕ್ಷೆಗಳು ಇದ್ದರೂ ಕೂಡ ಆ ನಿರೀಕ್ಷೆಗಳೆಲ್ಲವೂ ಕೂಡ ಸುಳ್ಳಾಗಿದೆ. ಈ ಹಿಂದಿನ ಎಲೆಕ್ಷನ್ನಲ್ಲಿ ಅಂದರೆ 2023ರ ವಿಧಾನಸಭಾ ಎಲೆಕ್ಷನ್ನಲ್ಲಿ ಅಡಿಕೆ ಬೆಳೆಗಾರರ ಹಿತ ಕಾಯುವ ಭರವಸೆಯನ್ನು ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ಕೊಟ್ಟಿತ್ತು. ಆದರೆ ಇದೀಗ ಆ ಎರಡೂ ಪಕ್ಷಗಳು ಕೂಡ ಅಡಿಕೆ ಬೆಳೆಗಾರರ ಹಿತ ಕಾಯುವಲ್ಲಿ ವಿಫಲವಾಗಿದೆ ಅನ್ನುವಂಥದ್ದು ಸತ್ಯ. ಕನಿಷ್ಠ ಪಕ್ಷ ಬೆಳಗಾವಿಯ ಅಧಿವೇಶನದಲ್ಲಾದರೂ ಕೂಡ ಅಡಿಕೆ ಬೆಳೆಗಾರರ ಕುರಿತಂತೆ ಗಂಭೀರವಾದ ಚರ್ಚೆ ನಡೆಯಬಹುದು, ಅಡಿಕೆ ಬೆಳೆಗಾರರಿಗೊಂದು ಪ್ಯಾಕೇಜು ಸಿಗಬಹುದು ಅನ್ನುವ ನಿರೀಕ್ಷೆಗಳಿತ್ತು. ಆದರೆ ಬೆಳಗಾವಿ ಅಧಿವೇಶನದಲ್ಲಿ ಅಡಿಕೆ ಕೃಷಿ ಕುರಿತಂತೆ ನಡೆದ ಚರ್ಚೆಯಿಂದ ಕೃಷಿಕರಿಗೇನು ಲಾಭವಾಗುವ ಯಾವ ಲಕ್ಷಣಗಳು ಕೂಡ ಕಾಣಿಸುತ್ತಿಲ್ಲ. ಇದು ಒಂದು ಕಡೆಯಾದರೆ ಮತ್ತೊಂದು ಕಡೆ ನಮ್ಮ ಜನಪ್ರತಿನಿಧಿಗಳು ಅಡಿಕೆ ಕೃಷಿಯ ವಿಚಾರದಲ್ಲಿ ಸಾಕ್ಷರರಾಗುವ ಅಗತ್ಯ ಖಂಡಿತವಾಗ್ಲೂ ಇದೆ. ಯಾಕೆ ಈ ವಿಚಾರ ಅಂದರೆ, ಕೆಲ ದಿನಗಳ ಹಿಂದೆ ಪತ್ರಿಕೆಯೊಂದರಲ್ಲಿ ಸುಳ್ಯ ಕ್ಷೇತ್ರದ ಶಾಸಕಿ ಭಾಗೀರಥಿ ಮುರುಳ್ಯ ಅವರು ಅಡಿಕೆ ಕೃಷಿಯ ವಿಚಾರದಲ್ಲಿ ಸರ್ಕಾರದಿಂದ ಅನ್ಯಾಯವಾದರೆ ರೈತರೊಂದಿಗೆ ನಾನು ಹೋರಾಟ ಮಾಡುವುದಾಗಿ ಹೇಳಿದ್ದಾರೆ. ಸಹಜವಾಗಿಯೇ ಅವರು ಬಿಜೆಪಿ ಪಕ್ಷದಿಂದ ಆಯ್ಕೆಯಾಗಿರುವುದರಿಂದ ಅವರ ಪ್ರತಿಭಟನೆ ಏನಿದ್ರೂ ಕೂಡ ಅದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅನ್ನುವುದರಲ್ಲಿ ಅನುಮಾನವೇ ಇಲ್ಲ. ಅವರು ಹೇಳಿರುವ ಮಾತುಗಳನ್ನು ಮೊದಲು ನಾನು ಓದ್ತೀನಿ, ಅದಾದಮೇಲೆ ಒಂದಿಷ್ಟು ವಿವರಣೆಗಳನ್ನು ಕೊಡುವುದಿದೆ. ಅಡಿಕೆಗೆ ಹಳದಿ ರೋಗ, ಎಲೆಚಿಕ್ಕಿ ರೋಗದಿಂದ ರೈತರಿಗೆ ಉಂಟಾದ ಸಮಸ್ಯೆಗಳನ್ನು ತಾನು ಮತ್ತು ಪುತ್ತೂರು, ಬೆಳ್ತಂಗಡಿಯ ಶಾಸಕರು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಸರ್ಕಾರದಿಂದ ಸ್ಪಂದಿಸುವ ಭರವಸೆ ಲಭಿಸಿದೆ. ಅನಿವಾರ್ಯವಾದರೆ ನಾನು ನಿಮ್ಮೊಂದಿಗೆ ಪ್ರತಿಭಟಿಸಲು ಸಿದ್ಧ ಎಂದು ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಹೇಳಿದರು. ಅಡಿಕೆ ಕೃಷಿಯ ವಿಚಾರದಲ್ಲಿ ಪ್ರತಿಭಟನೆ ನಡೆಯಬೇಕಾಗಿರುವುದು ರಾಜ್ಯ ಸರ್ಕಾರದ ವಿರುದ್ಧವಲ್ಲ. ಅಡಿಕೆ ಕೃಷಿಯ ವಿಚಾರದಲ್ಲಿ ಪ್ರತಿಭಟನೆ ನಡೆಯಬೇಕಾಗಿರುವಂಥದ್ದು ಕೇಂದ್ರ ಸರ್ಕಾರದ ವಿರುದ್ಧ. ಹೌದು, ರಾಜ್ಯ ಸರ್ಕಾರ ಏನಿದ್ದರೂ ಕೂಡ ಅಡಿಕೆ ಬೆಳೆಗಾರರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಒಂದಿಷ್ಟು ಪ್ಯಾಕೇಜ್ಗಳನ್ನು ನೀಡಬಹುದು. ಬದಲಾಗಿ ಅಡಿಕೆಯನ್ನು ಬಾಧಿಸುತ್ತಿರುವ ರೋಗದ ವಿಚಾರದಲ್ಲಿ ಸಂಶೋಧನೆಯನ್ನು ನಡೆಸಬೇಕಾಗಿರುವಂತಹ ಕರ್ತವ್ಯ ಇರುವಂಥದ್ದು ಕೇಂದ್ರ ಸರ್ಕಾರದ್ದು. ಇದಕ್ಕಾಗಿಯೇ CPCRI ಅನ್ನುವ ಸಂಸ್ಥೆಯೊಂದಿದೆ. ಈ CPCRI ವಿಟ್ಲದಲ್ಲೊಂದು ಪ್ರಾಂತೀಯ ಕಚೇರಿಯನ್ನು ಹೊಂದಿದೆ. ಈ ಸಂಶೋಧನಾ ಕೇಂದ್ರ ಅಂದರೆ ವಿಟ್ಲದಲ್ಲಿರುವಂತಹ ಸಂಶೋಧನಾ ಕೇಂದ್ರ ಏನಿದೆಯೋ ಅದು ಅಡಿಕೆಗೆ ಮೀಸಲಾಗಿರುವಂತಹ ಕಚೇರಿ.
ಇಲ್ಲಿ ಅಡಿಕೆಯನ್ನು ಬಾಧಿಸುತ್ತಿರುವ ರೋಗ, ಅಡಿಕೆ ಕೃಷಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಹಲವು ಸಂಶೋಧನೆಗಳಿಗೆ ಅವಕಾಶವನ್ನು ನೀಡಲಾಗಿದೆ. ಈ ಹಿಂದೆ ಈ ರೀತಿಯ ಸಂಶೋಧನೆಗಳು ನಡೆದಿತ್ತು ಕೂಡ. ಆದರೆ ಈಗ ಅಡಿಕೆ ಕೃಷಿಗೆ ಕೇಂದ್ರ ಸರ್ಕಾರದಿಂದ ಯಾವುದೇ ಬೆಂಬಲ ದೊರೆಯುತ್ತಿಲ್ಲ. ಪ್ರಮುಖವಾಗಿ ವಿಜ್ಞಾನಿಗಳೇ ಹೇಳುವಂತೆ ಕೇಂದ್ರ ಸರ್ಕಾರ ಈ ಸಂಸ್ಥೆಗಳಿಗೆ, ಅಂದರೆ CPCRI ಅಂತಹ ಸಂಸ್ಥೆಗಳಿಗೆ ಅಡಿಕೆ ಕೃಷಿಯ ವಿಚಾರದಲ್ಲಿ ಸಂಶೋಧನೆಗಳನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಯಾವುದೇ ಹಣಕಾಸಿನ ಸಹಾಯವನ್ನು ಒದಗಿಸುತ್ತಿಲ್ಲ. ಒಂದು ವೇಳೆ ಕೇಂದ್ರ ಸರ್ಕಾರ ಈ ರೀತಿ ಸಂಶೋಧನೆಯನ್ನು ಕೈಗೊಳ್ಳುವುದಕ್ಕೆ, ಅಡಿಕೆಯನ್ನು ಬಾಧಿಸುತ್ತಿರುವ ರೋಗವನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಸಂಶೋಧನೆಯನ್ನು ಕೈಗೊಳ್ಳುವುದಕ್ಕೆ ದೊಡ್ಡ ಮೊತ್ತದ ಅನುದಾನವನ್ನು ಕೊಟ್ಟರೆ ಇಲ್ಲಿನ ವಿಜ್ಞಾನಿಗಳು ಆ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ. ಆದರೆ ಕೇಂದ್ರ ಸರ್ಕಾರ ಯಾವುದೇ ಅನುದಾನವನ್ನ ಅಡಿಕೆ ಕೃಷಿಗೆ ಕೊಡ್ತಾ ಇಲ್ಲ. ಇದು ಒಂದು ಕಡೆಯಾದ್ರೆ, ಈ CPCRIನಲ್ಲಿ ವಿಜ್ಞಾನಿಗಳ ಕೊರತೆ ಸಾಕಷ್ಟಿದೆ. ಇರುವ ಕೆಲವೇ ಕೆಲವು ವಿಜ್ಞಾನಿಗಳು ಯಾವುದೆಲ್ಲ ಕೃಷಿಯ ಕುರಿತಂತೆ ಸಂಶೋಧನೆಯನ್ನು ನಡೆಸುವುದಕ್ಕೆ ಸಾಧ್ಯ? ಬದಲಾಗಿ ಅಡಿಕೆ ಕೃಷಿಕರ ಹಿತ ಕಾಯುವ ನಿಟ್ಟಿನಲ್ಲಿ ಒಂದಿಷ್ಟು ವಿಜ್ಞಾನಿಗಳನ್ನ ಈ CPCRIಗೆ ನೇಮಕವನ್ನ ಮಾಡಿಕೊಟ್ರೆ ಅವರು ಅಡಿಕೆ ಕೃಷಿಯ ಕುರಿತಂತೆ ಸಂಶೋಧನೆಯನ್ನು ನಡೆಸುವುದಕ್ಕೆ ಸಾಧ್ಯ. ಅಡಿಕೆ ಕೃಷಿಯನ್ನು ಉಳಿಸುವ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡಬಹುದು. ಅದು ಬಿಟ್ಟು ಬಿಡಿ, ವಿಟ್ಲದಲ್ಲಿರುವಂತಹ CPCRIನ ಕಚೇರಿ ಏನಿದೆಯೋ ಅಲ್ಲಿ ಮಣ್ಣು ಪರೀಕ್ಷಾ ಕೇಂದ್ರವೇ ಇಲ್ಲ. ಅಂದ ಮೇಲೆ ಅಡಿಕೆ ಕೃಷಿಕರಿಗೆ ಕೇಂದ್ರ ಸರ್ಕಾರ ಅದ್ಯಾವ ಸಹಾಯವನ್ನ ಮಾಡಿದೆ? ಹೀಗಾಗಿ ಕರಾವಳಿ ಭಾಗದ ಜನಪ್ರತಿನಿಧಿಗಳು ಅಡಿಕೆ ಕೃಷಿಯ ವಿಚಾರದಲ್ಲಿ ಸಾಕ್ಷರರಾಗುವ ಅಗತ್ಯ ಖಂಡಿತವಾಗಲೂ ಇದೆ. ಹಿಂದೊಮ್ಮೆ ಪುತ್ತೂರಿನ ಮಾಜಿ MLA ಒಬ್ಬರು CPCRIಗೆ ಕೋಟಿ ಮೊತ್ತದ ಅನುದಾನವನ್ನು ರಾಜ್ಯ ಸರ್ಕಾರ ಕೊಟ್ಟಾಗ ಕೇರಳದ ಸಂಸ್ಥೆಗೆ ನಾವ್ಯಾಕೆ ಹಣವನ್ನು ಕೊಡಬೇಕು ಅಂತ ಪ್ರಶ್ನಿಸಿದ್ರು. ಅಷ್ಟೇ ಯಾಕೆ, ಹಿಂದೊಮ್ಮೆ ಬೊಮ್ಮಾಯಿ ಸರ್ಕಾರದಲ್ಲಿ ಸಚಿವರಾಗಿದ್ದಂತಹ ಮುನಿರತ್ನ ಅವರು ಇದೇ ಸುಳ್ಯ ಭಾಗಕ್ಕೆ ಬಂದಾಗ ಅಡಿಕೆ ಕೃಷಿಯನ್ನ ಬಾಧಿಸುತ್ತಿರುವ ರೋಗ ನಿವಾರಣೆಯ ನಿಟ್ಟಿನಲ್ಲಿ, ರೋಗವನ್ನ ನಿಯಂತ್ರಿಸುವ ನಿಟ್ಟಿನಲ್ಲಿ ಸಂಶೋಧನೆ ಕೈಗೊಳ್ಳುವ ಸಲುವಾಗಿ ಅಡಿಕೆಯ ಸೋಗೆಯನ್ನ ಇಸ್ರೇಲ್ಗೆ ಕಳುಹಿಸೋದಾಗಿ ಹೇಳಿದರು. ಆ ಸೋಗೆ ಇಸ್ರೇಲ್ಗೆ ಹೋಯಿತೋ ಅಥವಾ RR ನಗರದಲ್ಲೇ ಉಳಿಯಿತೋ ಅನ್ನೋದು ಗೊತ್ತಿಲ್ಲ.